ನಾನು ಮತ್ತು ಶಿವ ಕೋಣೆಯ ಬಾಲ್ಕನಿಯಲ್ಲಿ ನಿಂತಿದ್ದೆವು. ಶಿವ, ಈ ಜಾಗ ಎಷ್ಟು ಚೆನ್ನಾಗಿದೆ ಅಲ್ವಾ ಎಂದೆ. ಆತ, ಹೌದು ಮೇಡಂ, ಆದರೆ ಈ ಜಾಗಕ್ಕಿಂತ ನೀನು ಇನ್ನೂ ಚೆನ್ನಾಗಿದೀಯಾ ಎಂದು ಕಿಚಾಯಿಸಿದ. ನಾನು ನಗುತ್ತಾ, ಓಹೋ, ಈಗ ತುಂಟಾಟ ಶುರುವಾಯಿತ ಎಂದೆ. ಆಗ ನನ್ನ ಕೈ ಹಿಡಿದು ರೂಮ್ ಒಳಗೆ ಎಳೆದ. ನಾನು ಲಲಿತಾ, ವಯಸ್ಸು 40, ಬೆಂಗಳೂರಿನ ಜಯನಗರದ ದೊಡ್ಡ ಮನೆಯೊಂದರ ಒಡತಿ. ನನ್ನ ಗಂಡ 5 ವರ್ಷದ ಹಿಂದೆ ತೀರಿಹೋದ. ಆತ ತೀರಿ ಹೋಗುವ ಮುನ್ನ ನನಗೆ ಯಾವ ಕೊರತೆಯೂ ಆಗದಂತೆ ಈ ಮನೆಯನ್ನ ಕಟ್ಟಿಕೊಟ್ಟ. ಆದರೆ ಹೃದಯದ ಕೊರತೆಯನ್ನು ಯಾವ ಮನೆಯೂ ತುಂಬಿಲ್ಲ. ನನ್ನ ಮಗಳು ಸಹನಾ, 15 ವರ್ಷದ ಹುಡುಗಿ, ಶಾಲೆಯಲ್ಲಿ ಓದುತ್ತಾಳೆ. ಅವಳ ರಜೆಯ ದಿನಗಳಲ್ಲಿ ನನ್ನ ಜೊತೆಯಾಗಿರುತ್ತಾಳೆ. ಆದರೆ ಒಂಟಿತನದ ಛಾಯೆ ಯಾವಾಗಲೂ ನನ್ನ ಸುತ್ತಲೂ ತಿರುಗುತ್ತದೆ. ಇವತ್ತು ಮಳೆಗಾಲದ ಸಂಜೆ. ಗಾಳಿಯಲ್ಲಿ ತಂಪಾದ ತೇವಾಂಶ. ಮನೆಯ ಗೋಡೆಗಳಿಗೆ ಮಳೆಯ ಚಿಮ್ಮುವ ಶಬ್ದ ಕೇಳಿಸುತ್ತಿದೆ. ನಾನು ಮನೆಯ ಒಳಗಿನ ಬಾಲ್ಕನಿಯಲ್ಲಿ ಕಾಫಿ ಕುಡಿಯುತ್ತಾ ಕುಳಿತಿದ್ದೆ. ಆದರೆ ಆ ಕಾಫಿಯ ರುಚಿಗಿಂತ ನನ್ನ ಸ್ನೇಹಿತೆ ವಿಮಲಾಳ ಮಾತುಗಳೇ ಹೆಚ್ಚು ಕಾಡುತ್ತಿವೆ. ವಿಮಲಾ ನನ್ನ ಆತ್ಮೀಯ ಸ್ನೇಹಿತೆ, 42 ವರ್ಷದ ಒಂಟಿ ತಾಯಿ. ಆಕೆಯ ಗಂಡ ಆಕೆಯನ್ನ ಬಿಟ್ಟು ಓಡಿ ಹೋಗಿದ್ದಾನೆ. ಆದರೆ ವಿಮಲಾಳ ಜೀವನದಲ್ಲಿ ಒಂಟಿತನವಿಲ್ಲ. ಆಕೆಗೆ ಒಬ್ಬ ಗೆಳೆಯನಿದ್ದಾನೆ, ರಾಜೀವ್, 30 ವರ್ಷದ ಒಬ್ಬ ಜಿಮ್ ಟ್ರೈನರ್. ಆಕೆಯ ಕಣ್ಣುಗಳಲ್ಲಿ ಆತನ ಬಗ್ಗೆ ಮಾತಾಡುವಾಗ ಕಾಣುವ ಆ ಕಾಂತಿ ನನ್ನನ್ನು ಯಾವಾಗಲೂ ಕಾಡುತ್ತದೆ. ಲಲಿತಾ, ನೀನು ಯಾಕೆ ಹೀಗೆ ಒಂಟಿಯಾಗಿ ಕಾಲ ಕಳೆಯುತ್ತೀಯಾ? ಜೀವನ ಒಂದೇ ಸಲ ಸಿಗುತ್ತದೆ. ಆ ರಾಜೀವ್ ಜೊತೆಗಿನ ಸಮಯ ಅದೊಂದು ರೀತಿಯ ಜಾದೂ, ಅವಳು ನಗುತ್ತಾ ಹೇಳುತ್ತಾಳೆ. ಅವಳ ದನಿಯಲ್ಲಿ ಒಂದು ರೀತಿಯ ಉತ್ಸಾಹ, ಒಂದು ರೀತಿಯ ಗುಂಗು. ಆತನ ಕೈ ಸ್ಪರ್ಶ, ಆತನ ನಗು, ಆತನ ಮಾತುಗಳು ಎಲ್ಲವೂ ನನಗೆ ಹೊಸ ಜೀವನ ಕೊಟ್ಟಿದೆ. ನಾನು ಕಾಫಿಯನ್ನು ಸಿಪ್ ಮಾಡುತ್ತಾ, ವಿಮಲಾ, ಆದರೆ ಸಮಾಜ, ಜನ ಏನಂತಾರೆ ಎಂದು ಕೇಳುತ್ತೇನೆ. ಆದರೆ ನನ್ನ ಮನಸ್ಸಿನ ಒಂದು ಕೋಣೆಯಲ್ಲಿ ಆಕೆಯ ಮಾತುಗಳು ಒಂದು ರೀತಿಯ ಕಿಡಿಯನ್ನ ಹಚ್ಚಿದವು. ವಿಮಲಾ ನಗುತ್ತಾ, ಜನರಿಗೆ ಯಾವಾಗಲೂ ಏನಾದರೂ ಒಂದು ಮಾತಾಡುತ್ತಾರೆ. ನೀನು ನಿನಗಾಗಿ ಬದುಕು ಲಲಿತಾ. ನಿನಗೆ ಯಾರ ಒಪ್ಪಿಗೆ ಬೇಕು? ಮಾತಿನ ನಡುವೆ ಬಾಗಿಲಿನ ಕರೆಗಂಟೆ ಕೇಳಿಸಿತು. ನಾನು ಎದ್ದು ಬಾಗಿಲು ತೆಗೆದೆ. ಅಲ್ಲಿ ಶಿವ ನಿಂತಿದ್ದ, 25 ವರ್ಷದ ಒಬ್ಬ ಯುವಕ, ನಮ್ಮ ಮನೆಯ ಬಾಡಿಗೆದಾರ. ಕಂಪನಿಯೊಂದರಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಆಗಿ ಕೆಲಸ ಮಾಡುತ್ತಾನೆ. ಆತನ ಎತ್ತರದ ದೇಹ, ಸ್ವಲ್ಪ ಗಡ್ಡದಿಂದ ಕೂಡಿದ ಮುಖ, ಕಂದು ಬಣ್ಣದ ಕಣ್ಣುಗಳು. ಒಂದು ಕ್ಷಣ ಆತನನ್ನ ನೋಡುತ್ತಲೇ ನಿಂತೆ. ಮೇಡಂ, ಕೆಲಸ ಮುಗಿಸಿ ಬಂದೆ, ಚಾವಿಯನ್ನ ಕೊಡ್ತೀರಾ ಎಂದು ಕೇಳಿದ. ಅವನ ದನಿಯಲ್ಲಿ ಒಂದು ರೀತಿಯ ಆಯಾಸ, ಆದರೆ ಆ ಮುಖದಲ್ಲಿ ಸ್ವಲ್ಪ ನಗು. ನಾನು ಕೀ ತೆಗೆದುಕೊಂಡು ಬಂದು ಕಾಫಿ ಕುಡಿಯುವಿರಾ ಎಂದು ಕೇಳಿದೆ. ಆತ, ಇಲ್ಲ ಮೇಡಂ, ಟೈರ್ಡ್ ಆಗಿದ್ದೀನಿ, ಮಾರನೇ ದಿನ ಆಫೀಸ್ಗೆ ಬೇಗ ಇರಬೇಕು ಎಂದು ಹೇಳಿ ತನ್ನ ಕೋಣೆಗೆ ಹೋದ. ವಿಮಲಾ ಒಳಗಿನಿಂದ ಕಿಚಾಯಿಸುತ್ತಾ, ಯಾರದು ಲಲಿತಾ? ಶಿವನ?
ಆತನ ಕಂಡ್ರೆ ಒಳ್ಳೆ ಫಿಟ್ ಆಗಿದ್ದಾನೆ. ಏನಂತೀಯ ಎಂದು ಕೇಳಿದಳು. ನಾನು ನಗುತ್ತಾ, ಹೋಗಮ್ಮ, ಸುಮ್ಮನಿರು ಎಂದೆ. ಆದರೆ ಆಕೆಯ ಮಾತು, ಶಿವನ ನಗು, ಆತನ ಕಣ್ಣುಗಳು ಎಲ್ಲವೂ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಗೊಂದಲವನ್ನ ತಂದಿತ್ತು. ಮರುದಿನ ಬೆಳಗ್ಗೆ ಮಳೆ ಸ್ವಲ್ಪ ಕಡಿಮೆಯಾಗಿತ್ತು, ಆದರೆ ಗಾಳಿಯಲ್ಲಿ ತಂಪಿನ ಗುಂಗು ಇತ್ತು. ಸಹನಾ ಶಾಲೆಗೆ ತಯಾರಾಗುತ್ತಿದ್ದಳು. ನಾನು ಅಡುಗೆ ಮನೆಯಲ್ಲಿ ಇಡ್ಲಿ ತಯಾರಿಸುತ್ತಿದ್ದೆ. ಒಗ್ಗರಣೆಯ ಪರಿಮಳ ಮನೆಯಾದ್ಯಂತ ಹರಡಿತ್ತು. ಸಹನಾ, ಅಮ್ಮ, ಇವತ್ತು ಶಾಲೆಯಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ನೀನು ಬರ್ತೀಯಾ ಎಂದು ಕೇಳಿದಳು. ಬರ್ತೀನಿ, ಸಾಯಂಕಾಲ 5ಕ್ಕೆ ಇರ್ತೀನಿ ಎಂದು ಉತ್ತರಿಸಿದೆ. ವಿಮಲಾ ಮತ್ತೆ ಬಂದಿದ್ದಳು. ಆಕೆ ಇವತ್ತು ಒಂದು ಕೆಂಪು ಕುರ್ತಾದಲ್ಲಿ ಬಂದಿದ್ದಳು. ಆಕೆಯ ಕೂದಲು ಬಿಚ್ಚಿಟ್ಟಿದ್ದಳು, ಕಣ್ಣಿಗೆ ಸ್ವಲ್ಪ ಕಾಜಲ್ ಹಾಕಿದ್ದಳು. ಲಲಿತಾ, ಇವತ್ತು ರಾಜೀವ್ ಜೊತೆ ಡಿನ್ನರ್ಗೆ ಹೋಗ್ತಿದ್ದೀನಿ. ಆತನಿಗೆ ಈ ಕೆಂಪು ಬಣ್ಣ ತುಂಬಾ ಇಷ್ಟ ಎಂದು ಆಕೆ ಕಿಚಾಯಿಸಿದಳು. ನಾನು ನಗುತ್ತಾ, ನಿನಗೆ ಈಗ ಎಂತ ಯೌವನ, 20 ವರ್ಷದ ಹುಡುಗಿಯಂತೆ ಕಾಣುತ್ತೀಯ ಎಂದೆ. ಆಕೆ, ಅದೇ ಲಲಿತಾ, ಈ ರೀತಿ ಬದುಕಿದಾಗ ಒಳಗಿನಿಂದ ಖುಷಿ ಬರುತ್ತದೆ, ನೀನು ಕೂಡ ಯೋಚಿಸು ಎಂದು ಮತ್ತೊಮ್ಮೆ ಸಲಹೆ ಕೊಟ್ಟಳು. ಮಾತಿನ ನಡುವೆ ಶಿವನ ಕೋಣೆಯಿಂದ ಶಬ್ದ ಕೇಳಿತು. ಆತ ಆಫೀಸ್ಗೆ ತಯಾರಾಗುತ್ತಿದ್ದ. ಒಂದು ಕಪ್ಪು ಶರ್ಟ್, ನೀಲಿ ಜೀನ್ಸ್, ಕೈಯಲ್ಲಿ ಲ್ಯಾಪ್ಟಾಪ್ ಬ್ಯಾಗ್. ಆತನ ಕೂದಲು ಒದ್ದೆಯಾಗಿತ್ತು, ಬಹುಶಃ ಸ್ನಾನ ಮಾಡಿ ಬಂದಿದ್ದ. ಆತನ ದೇಹದಿಂದ ಸೋಪಿನ ಸುಗಂಧ ಬರುತ್ತಿತ್ತು. ಮೇಡಂ, ಇವತ್ತು ಆಫೀಸ್ನಲ್ಲಿ ಲೇಟ್ ಆಗಬಹುದು, ಕೀ ಇಟ್ಟಿರ್ತೀನಿ ಎಂದು ಆತ ತಿರುಗಿ ಹೇಳಿದ. ಆತನ ಕಣ್ಣುಗಳು ಒಂದು ಕ್ಷಣ ನನ್ನನ್ನು ಸ್ಪರ್ಶಿಸಿದವು. ಆ ಕ್ಷಣದಲ್ಲಿ ಒಂದು ರೀತಿಯ ವಿದ್ಯುತ್ ತರಂಗ ಎನಿಸಿತು. ವಿಮಲಾ ಶಿವ ಹೊರಗೆ ಹೋದ ತಕ್ಷಣ, ಲಲಿತಾ, ಈ ಶಿವನನ್ನ ಕಂಡ್ರೆ ಒಳ್ಳೆಯವನಂತಿದ್ದಾನೆ. ಆತನ ಕಣ್ಣುಗಳಲ್ಲಿ ಒಂದು ರೀತಿಯ ಆಕರ್ಷಣೆ ಇದೆ. ಯಾಕೆ ಟ್ರೈ ಮಾಡೋದಿಲ್ಲ ಎಂದು ಕೇಳಿದಳು. ನಾನು ಒಂದು ಕ್ಷಣ ಗಾಬರಿಯಾದೆ. ವಿಮಲಾ, ಆತ 25 ವರ್ಷದವನು, ನಾನು 40. ಇದು ಸರಿಯಾಗುತ್ತ ಎಂದೆ. ಆಕೆ, ವಯಸ್ಸು ಒಂದು ಸಂಖ್ಯೆ ಲಲಿತಾ, ನಿನಗೆ ಖುಷಿಯಾದರೆ ಯಾರಿಗೆ ಏನು? ಆತನ ಜೊತೆ ಸ್ವಲ್ಪ ಮಾತಾಡು, ಗೊತ್ತಾಗುತ್ತದೆ ಎಂದಳು. ವಿಮಲಾಳ ಮಾತುಗಳು ನನ್ನ ಮನಸ್ಸಿನಲ್ಲಿ ಕಾಡತೊಡಗಿದವು. ಶಿವನ ನಗು, ಆತನ ದೇಹದ ಸುಗಂಧ, ಆತನ ಕಣ್ಣುಗಳ ಆಕರ್ಷಣೆ ಎಲ್ಲವೂ ನನ್ನನ್ನ ಒಂದು ರೀತಿಯ ಕನಸಿನ ಲೋಕಕ್ಕೆ ಕರೆದೊಯ್ಯಿತು. ಆದರೆ ಒಂಟಿತನದ ಭಯ, ಸಮಾಜದ ದೃಷ್ಟಿಕೋನ ಎಲ್ಲವೂ ನನ್ನನ್ನ ತಡೆಯುತ್ತಿತ್ತು. ಆದರೂ ಒಳಗೊಳಗೆ ಒಂದು ಆಸೆ ಜನ್ಮ ತಾಳಿತು. ಕೆಲವು ದಿನಗಳು ಕಳೆದವು. ಮಳೆಗಾಲದ ತಂಪು ಇನ್ನೂ ಇತ್ತು. ಮನೆಯ ಸುತ್ತಲೂ ಮಣ್ಣಿನ ಗಾಳಿಯ ಸುಗಂಧ.
ಶಿವನ ಜೊತೆ ಸಣ್ಣ ಸಣ್ಣ ಮಾತುಕತೆಗಳು ಶುರುವಾಗಿದ್ದವು. ಮೇಡಂ, ಈ ಮಳೆಯಲ್ಲಿ ಆಫೀಸ್ಗೆ ಹೋಗೋದೇ ಒಂದು ಕಾದಾಟ ಎಂದು ಅವನು ಒಮ್ಮೆ ತಮಾಷೆಯಾಗಿ ಹೇಳಿದ್ದ. ನೀನು ಒಂದು ಕಾರ್ ತೆಗೆದುಕೋ, ಆಗ ಕಾದಾಟ ಇರಲ್ಲ ಎಂದು ನಾನು ಉತ್ತರಿಸಿದ್ದೆ. ಅವನ ನಗು ಆ ಕ್ಷಣದಲ್ಲಿ ನನ್ನ ಹೃದಯವನ್ನು ಸ್ವಲ್ಪ ತಾಕಿತ್ತು. ಸಂಜೆ ಮನೆಯ ಲೈಟ್ನಲ್ಲಿ ಏನೋ ತೊಂದರೆ ಆಯಿತು. ಸಹನಾ ಶಾಲೆಗೆ ಹೋಗಿದ್ದಳು. ನಾನು ಶಿವನ ಕೋಣೆಯ ಬಾಗಿಲಿಗೆ ಹೋಗಿ ತಟ್ಟಿದೆ. ಶಿವ, ಒಂದು ನಿಮಿಷ ಬರಬಹುದಾ ಎಂದು ಕೇಳಿದೆ. ಆತ ಬಾಗಿಲು ತೆಗೆದ. ಒಂದು ಬಿಳಿ ಟೀ ಶರ್ಟ್, ಕಪ್ಪು ಟ್ರಾಕ್ ಪ್ಯಾಂಟ್ನಲ್ಲಿ ಆತ ಕಾಣುತ್ತಿದ್ದ. ಆತನ ಕೈಯ ಬಲಿಷ್ಠತೆ, ಆತನ ದೇಹದ ಆಕಾರ. ಒಂದು ಕ್ಷಣ ನಾನು ಆತನನ್ನೇ ನೋಡುತ್ತಾ ನಿಂತೆ. ಏನಾಯಿತು ಮೇಡಂ ಎಂದು ಅವನು ಕೇಳಿದಾಗ ನಾನು ಗಾಬರಿಯಿಂದ ಲೈಟ್ನಲ್ಲಿ ಏನೋ ತೊಂದರೆಯಾಗಿದೆ, ನೋಡಬಹುದಾ ಎಂದೆ. ಅವನು ನನ್ನ ಜೊತೆಯಲ್ಲಿ ಮನೆಯ ಒಳಗೆ ಬಂದ. ಲೈಟ್ ಬಾಕ್ಸ್ನ ಬಳಿ ಕೆಲಸ ಮಾಡುವಾಗ ಆತನ ಗಂಭೀರ ಮುಖ, ಆತನ ಕೈಗಳ ಚಲನೆ ಎಲ್ಲವೂ ನನ್ನನ್ನು ಆಕರ್ಷಿಸಿತು. ಇದು ಫೀಸ್ ಸಮಸ್ಯೆ, ಸರಿ ಮಾಡ್ತೀನಿ ಎಂದು ಆತ ಕೆಲಸ ಶುರು ಮಾಡಿದ. ನಾನು ಅವನ ಬಳಿಯೇ ನಿಂತಿದ್ದೆ. ಶಿವ, ಈ ರೀತಿ ಕೆಲಸ ಮಾಡೋದು ಎಷ್ಟು ಕಷ್ಟ ಎಂದು ಕೇಳಿದೆ. ಆತ ನಗುತ್ತಾ, ಕೆಲಸ ಅಂದ್ರೆ ಕಷ್ಟ ಇದ್ದೇ ಇರುತ್ತೆ, ಆದರೆ ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡಿದ್ರೆ ಖುಷಿಯಾಗಿರುತ್ತೆ ಎಂದ. ಒಳ್ಳೆ ಕಂಪನಿಯ? ಇಲ್ಲ ಒಳ್ಳೆ ಕಾಂಬಿನೇಷನ್ ಎಂದು ನಾನು ತುಂಟಾಟದಿಂದ ಕೇಳಿದೆ. ಆತ ಒಂದು ಕ್ಷಣ ನನ್ನ ಕಡೆಗೆ ನೋಡಿದ. ಆತನ ಕಣ್ಣುಗಳಲ್ಲಿ ಒಂದು ರೀತಿಯ ಆಶ್ಚರ್ಯ, ಒಂದು ರೀತಿಯ ಆಕರ್ಷಣೆ. ಎರಡು ಬೇಕು ಮೇಡಂ ಎಂದು ಆತ ನಗುತ್ತಾ ಉತ್ತರಿಸಿದ. ನಾನು ಒಂದು ಕಾಫಿ ಕೊಡುವೆ ಎಂದು ಅಡುಗೆ ಮನೆಗೆ ಹೋದೆ. ಕಾಫಿ ಕೊಡುವಾಗ ಉದ್ದೇಶಪೂರ್ವಕವಾಗಿ ನನ್ನ ಕೈ ಆತನ ಕೈಗೆ ತಾಕಿತು. ಆ ಕ್ಷಣದ ಸ್ಪರ್ಶ ನನ್ನ ಒಡಲಿನಾದ್ಯಂತ ಒಂದು ರೀತಿಯ ಶಾಖವನ್ನು ತಂದಿತು. ಶಿವ, ಒಂದು ದಿನ ನಿನಗೆ ಕಾಫಿ ಮಾಡೋದು ಕಲಿಸಿಕೊಡಲ ಎಂದು ನಾನು ಕಿಚಾಯಿಸಿದೆ. ಕಲಿತರೆ ನಿಮಗೆ ರೆಗ್ಯುಲರ್ ಆಗಿ ಕಾಫಿ ಕೊಡ್ತೀನಿ ಎಂದು ಆತ ತಿರುಗಿಸಿದ. ಆ ಮಾತಿನಲ್ಲಿ ಒಂದು ರೀತಿಯ ಡಬಲ್ ಮೀನಿಂಗ್ ಇತ್ತು, ಇಲ್ಲವೇ ನನಗೆ ಹಾಗೆ ಅನಿಸಿತು. ದಿನಗಳು ಕಳೆದಂತೆ ಶಿವನ ಜೊತೆಗಿನ ಮಾತುಗಳು ಹೆಚ್ಚಾದವು. ಒಂದು ದಿನ ಸಹನಾ ಶಾಲೆಯ ಟ್ರಿಪ್ಗೆ ಹೋಗಿದ್ದಳು. ಮನೆ ಖಾಲಿಯಾಗಿತ್ತು. ಮಳೆಯ ಜೋರಾಗಿ ಬರ್ತಾ ಇತ್ತು. ನಾನು ಒಂದು ಕೆಂಪು ಸೀರೆಯನ್ನ ಧರಿಸಿದ್ದೆ. ಕೂದಲನ್ನ ಬಿಚ್ಚಿಟ್ಟಿದ್ದೆ, ಸ್ವಲ್ಪ ಗುಲಾಬಿ ಲಿಪ್ಸ್ಟಿಕ್ ಹಾಕಿದ್ದೆ. ಶಿವನ ಕೋಣೆಗೆ ಹೋಗಿ ಬಾಗಿಲು ತಟ್ಟಿದೆ. ಶಿವ, ಒಂದು ನಿಮಿಷ ಬರಬಹುದಾ ಎಂದೆ. ಆತ ಒಂದು ಕಪ್ಪು ಟೀ ಶರ್ಟ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡುತ್ತಿದ್ದ. ಅಯ್ಯೋ ಮೇಡಂ, ಒಂದು ನಿಮಿಷ, ಕೋಣೆ ಗಲೀಜಾಗಿದೆ ಎಂದು ಆತ ಗಾಬರಿಯಿಂದ ಎದ್ದು ನಿಂತ. ಪರವಾಗಿಲ್ಲ ಶಿವ, ನಾನು ಒಂದು ಸಣ್ಣ ಸಹಾಯ ಕೇಳೋಕೆ ಬಂದಿದ್ದೆ ಎಂದೆ. ಏನು ಮೇಡಂ ಎಂದು ಅವನು ಕೇಳಿದ. ನನ್ನ ಫೋನ್ನಲ್ಲಿ ಏನೋ ಸಮಸ್ಯೆ, ನೋಡಬಹುದಾ ಎಂದು ನಾನು ಫೋನ್ ತೋರಿಸಿದೆ. ಅವನು ಫೋನ್ ತೆಗೆದುಕೊಂಡು ನೋಡತೊಡಗಿದ. ನಾನು ಆತನ ಬಳಿಯೇ ಕುಳಿತೆ. ನನ್ನ ಸೀರೆಯ ತುದಿ ಸ್ವಲ್ಪ ಕೆಳಗಿಳಿದಿತ್ತು. ಆತನ ಕಣ್ಣುಗಳು ಒಂದು ಕ್ಷಣ ಅದನ್ನ ಗಮನಿಸಿದವು. ಆದರೆ ಅವನು ತಕ್ಷಣ ಫೋನ್ಗೆ ಗಮನ ಕೊಟ್ಟ. ಶಿವ, ಈ ರೀತಿ ಒಂಟಿಯಾಗಿ ಕೆಲಸ ಮಾಡೋದು ಎಷ್ಟು ಕಷ್ಟ ಎಂದು ನಾನು ಮತ್ತೆ ಕೇಳಿದೆ. ಕೆಲವೊಮ್ಮೆ ಕಷ್ಟ, ಆದರೆ ಒಳ್ಳೆ ಕಂಪನಿ ಸಿಕ್ಕಿದ್ರೆ ಎಲ್ಲವೂ ಸುಲಭ ಎಂದು ಆತ ಉತ್ತರಿಸಿದ. ಒಳ್ಳೆ ಕಂಪನಿಯಾ? ನಾನು ಒಳ್ಳೆ ಕಂಪನಿಯೇನಾ ಎಂದು ನಾನು ಕಿಚಾಯಿಸಿದೆ. ಆತ ಒಂದು ಕ್ಷಣ ನನ್ನ ಕಡೆಗೆ ನೋಡಿದ. ನೀವು ತುಂಬಾ ಒಳ್ಳೆ ಕಂಪನಿ ಮೇಡಂ ಎಂದು ಆತ ನಗುತ್ತಾ ಹೇಳಿದ. ಆ ಮಾತಿನಲ್ಲಿ ಒಂದು ರೀತಿಯ ತುಂಟಾಟ, ಒಂದು ರೀತಿಯ ಆಕರ್ಷಣೆ. ನಾನು ಎದ್ದು, ಶಿವ, ಒಂದು ದಿನ ನಾವು ಎಲ್ಲಾದರೂ ತಿರುಗಾಡೋಕೆ ಹೋಗೋಣ. ಈ ಮಳೆಯಲ್ಲಿ ಕೊಡಗು ತುಂಬಾ ಚೆನ್ನಾಗಿರುತ್ತದೆ ಎಂದೆ. ಆತ ಒಂದು ಕ್ಷಣ ಆಶ್ಚರ್ಯದಿಂದ ನನ್ನ ನೋಡಿದ. ಕೊಡಗು? ಸರಿ ಮೇಡಂ, ಯಾವಾಗ ಎಂದು ಕೇಳಿದ. ಮುಂದಿನ ವೀಕೆಂಡ್ಗೆ ಪ್ಲಾನ್ ಮಾಡೋಣ ಎಂದು ನಾನು ಕಿಚಾಯಿಸಿದೆ. ಆ ಕ್ಷಣದಲ್ಲಿ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ರೋಮಾಂಚಕ. ವೀಕೆಂಡ್ ಬಂದಿತು. ಸಹನಾ ತನ್ನ ಗೆಳತಿಯ ಮನೆಗೆ ರಾತ್ರಿಯ ಊಟಕ್ಕೆ ಹೋಗಿದ್ದಳು. ವಿಮಲಾ, ಶಿವ ಮತ್ತು ನಾನು ಕೊಡಗಿಗೆ ಹೊರಟೆವು. ಮಳೆಯ ಜೋರಾಗಿ ಬರ್ತಾ ಇತ್ತು, ರಸ್ತೆಯ ತುಂಬಾ ನೀರು. ಕಾರಿನ ಒಳಗೆ ಒಂದು ಹಳೆಯ ಕನ್ನಡ ಗೀತೆ ಹಾಡುತ್ತಿತ್ತು. ಶಿವ ಡ್ರೈವ್ ಮಾಡುತ್ತಿದ್ದ. ಆತನ ಕೈಗಳು ಸ್ಟೈರಿಂಗ್ನ ಮೇಲೆ ಗಂಭೀರವಾಗಿ ಚಲಿಸುತ್ತಿದ್ದವು. ವಿಮಲಾ ಹಿಂದಿನ ಸೀಟ್ನಲ್ಲಿ ಕುಳಿತು, ಲಲಿತಾ, ಈ ಟ್ರಿಪ್ನಿಂದ ಏನಾದರೂ ಸ್ಪೆಷಲ್ ಆಗಲಿ ಎಂದು ಕಿಚಾಯಿಸಿದಳು. ಕೊಡಗಿನ ರೆಸಾರ್ಟ್ಗೆ ತಲುಪಿದೆವು. ಚಾರೆ ಚಾರೆ ಮಳೆ, ಸುತ್ತಲೂ ಹಸಿರಿನ ಕಂಗೊಳಿಸುವ ದೃಶ್ಯ. ರೆಸಾರ್ಟ್ನ ಕೋಣೆಯೊಂದಕ್ಕೆ ಚೆಕ್ ಇನ್ ಮಾಡಿದೆವು. ವಿಮಲಾ ತನ್ನ ಗೆಳೆಯನ ಜೊತೆ ಫೋನ್ನಲ್ಲಿ ಮಾತಾಡಲು ಹೊರಗೆ ಹೋದಳು. ನಾನು ಮತ್ತು ಶಿವ ಕೋಣೆಯ ಬಾಲ್ಕನಿಯಲ್ಲಿ ನಿಂತಿದ್ದೆವು. ಶಿವ, ಈ ಜಾಗ ಎಷ್ಟು ಚೆನ್ನಾಗಿದೆ ಅಲ್ವಾ ಎಂದೆ. ಆತ, ಹೌದು ಮೇಡಂ, ಆದರೆ ಈ ಜಾಗಕ್ಕಿಂತ ನಿಮ್ಮ ಕಂಪನಿ ಇನ್ನೂ ಚೆನ್ನಾಗಿದೆ ಎಂದು ಕಿಚಾಯಿಸಿದ. ನಾನು ನಗುತ್ತಾ, ಓಹೋ, ಈಗ ತುಂಟಾಟ ಶುರುವಾಯಿತ ಎಂದೆ. ಸಂಜೆಯಾಯಿತು. ನಾನು ಒಂದು ಕಪ್ಪು ಸೀರೆಯನ್ನ ಧರಿಸಿದ್ದೆ. ಕೂದಲನ್ನ ಸ್ವಲ್ಪ ಬಿಚ್ಚಿಟ್ಟಿದ್ದೆ. ಶಿವ ಒಂದು ಬಿಳಿ ಶರ್ಟ್ನಲ್ಲಿ ಕಾಣುತ್ತಿದ್ದ. ಆತನ ಕಣ್ಣುಗಳು ನನ್ನ ಸೀರೆಯ ಮೇಲೆ ಒಂದು ಕ್ಷಣ ತಂಗಿದವು. ನೀವು ತುಂಬಾ ಸುಂದರವಾಗಿ ಕಾಣುತ್ತೀರಿ ಎಂದು ಆತ ಹೇಳಿದ. ಆ ಮಾತಿನಲ್ಲಿ ಒಂದು ರೀತಿಯ ಆಕರ್ಷಣೆ, ಒಂದು ರೀತಿಯ ಕಾತರ. ರಾತ್ರಿಯಾಯಿತು. ವಿಮಲಾ ತನ್ನ ಕೋಣೆಗೆ ಹೋಗಿದ್ದಳು. ನಾನು ಮತ್ತು ಶಿವ ರೆಸಾರ್ಟ್ನ ಒಂದು ಚಿಕ್ಕ ಬಾರ್ನಲ್ಲಿ ಕುಳಿತಿದ್ದೆವು.
ಮೃದುವಾದ ಸಂಗೀತ, ಮಳೆಯ ಶಬ್ದ ಎಲ್ಲವೂ ಒಂದು ರೀತಿಯ ಜಾದೂವನ್ನ ತಂದಿತ್ತು. ಶಿವ, ನಿನಗೆ ಈ ಜೀವನದಲ್ಲಿ ಏನು ಬೇಕು ಎಂದು ನಾನು ಕೇಳಿದೆ. ಆತ, ಖುಷಿ ಮೇಡಮ್, ಒಳ್ಳೆ ಕಂಪನಿ, ಒಳ್ಳೆ ಕ್ಷಣಗಳು ಎಂದು ಉತ್ತರಿಸಿದ. ನಾನು ಒಳ್ಳೆ ಕಂಪನಿಯೇನ ಎಂದು ನಾನು ಮತ್ತೆ ಕಿಚಾಯಿಸಿದೆ. ಆತ ನನ್ನ ಕಣ್ಣುಗಳಿಗೆ ಕಣ್ಣಿಟ್ಟು, ನೀವು ಒಂದು ಕನಸಿನಂತೆ ಎಂದ. ನಾನು ಆತನ ಕೈಯನ್ನ ತಾಕಿದೆ. ಆ ಸ್ಪರ್ಶದಲ್ಲಿ ಒಂದು ರೀತಿಯ ಶಾಖ. ಶಿವ, ಈ ಕ್ಷಣವನ್ನ ಇನ್ನೂ ಸುಂದರ ಮಾಡೋಣ ಎಂದೆ. ಆತ ಒಂದು ಕ್ಷಣ ಆಶ್ಚರ್ಯದಿಂದ ನನ್ನ ನೋಡಿದ. ನಾವಿಬ್ಬರು ಕೋಣೆಗೆ ಹಿಂತಿರುಗಿದೆವು. ಮಳೆಯ ಶಬ್ದ, ಕೋಣೆಯ ಮೃದುವಾದ ಬೆಳಕು ಎಲ್ಲವೂ ಒಂದು ರೀತಿಯ ಆಕರ್ಷಣೆಯನ್ನು ತಂದಿತ್ತು. ಶಿವ ನನ್ನ ಹತ್ತಿರ ಬಂದ. ಆತನ ಕೈಗಳು ನನ್ನ ಕಿವಿಯ ಬಳಿ ತಾಕಿದವು. ನೀವು ಖರೇನಾಗಿಯೂ ಈ ಕ್ಷಣವನ್ನ ಬಯಸುತ್ತೀರಾ ಎಂದು ಆತ ಕೇಳಿದ. ನಾನು, ಹೌದು ಶಿವ, ಈ ಕ್ಷಣ ನನ್ನದು ಎಂದೆ. ಅವನ್ ಕೈಗಳು ನನ್ನ ಹಿಡಿದು ಬಬ್ಬಿಕೊ ನನ್ನ ದೇಹದಾದ್ಯಂತ ಒಂದು ರೀತಿಯ ಕಂಪನ. ಆತನ ತುಟಿಗಳು ನನ್ನ ಕೆನ್ನೆಯನ್ನು ಸ್ಪರ್ಶಿಸಿದವು. ಆ ಕ್ಷಣದಲ್ಲಿ ಎಲ್ಲವೂ ನಿಂತಿತ್ತು. ನಾವಿಬ್ಬರೂ ಒಂದು ರೀತಿಯ ಆಟವನ್ನ ಆಡಿದೆವು. ಆ ಕ್ಷಣಗಳು, ಆ ಸ್ಪರ್ಶಗಳು, ಆ ಶಾಖ ಎಲ್ಲವೂ ಒಂದು ಕನಸಿನಂತಿತ್ತು. ನನ್ನ ದೇಹದ ಪ್ರತಿ ಅಂಗವೂ ಆತನ ಸ್ಪರ್ಶಕ್ಕೆ ಒಗ್ಗಿತು. ಆ ರಾತ್ರಿ ನಾವಿಬ್ಬರೂ ಒಂದಾದೆವು. ಆ ಕ್ಷಣಗಳು ನನ್ನ ಒಂಟಿತನವನ್ನ ದೂರವಿಟ್ಟವು. ಕೊಡಗಿನ ಟ್ರಿಪ್ನಿಂದ ಹಿಂತಿರುಗಿದೆವು. ಶಿವ ಮತ್ತು ನಾನು ಒಂದು ರೀತಿಯ ರಹಸ್ಯದ ಸಂಬಂಧವನ್ನ ಆರಂಭಿಸಿದ್ದೆವು. ಆದರೆ ಸಮಾಜದ ಭಯ, ಸಹನಾಳ ಭವಿಷ್ಯ ಎಲ್ಲವೂ ನನ್ನನ್ನು ಕಾಡಿತು. ಒಂದು ದಿನ ವಿಮಲಾಳ ಜೊತೆ ಮಾತಾಡಿದೆ. ಲಲಿತಾ, ನೀನು ಖುಷಿಯಾಗಿದ್ದೀಯಾ ಎಂದು ಆಕೆ ಕೇಳಿದಳು. ಹೌದು, ಆದರೆ ಈ ಸಂಬಂಧಕ್ಕೆ ಭವಿಷ್ಯವಿಲ್ಲ ಎಂದೆ. ಶಿವನ ಜೊತೆ ಮಾತಾಡಿದೆ. ಶಿವ, ನಾವು ಈಗ ಖುಷಿಯಾಗಿದ್ದೀವಿ, ಆದರೆ ಇದು ಸಮಾಜಕ್ಕೆ ಸರಿಯಲ್ಲ ಎಂದೆ. ಆತ, ನಾನು ನಿಮ್ಮ ಖುಷಿಗಾಗಿ ಏನು ಬೇಕಾದರೂ ಮಾಡ್ತೀನಿ ಎಂದ. ನಾವಿಬ್ಬರೂ ಒಂದು ನಿರ್ಧಾರ ತೆಗೆದುಕೊಂಡೆವು. ಶಿವ ಬೇರೆ ಮನೆಗೆ ಶಿಫ್ಟ್ ಆದ. ನಾನು ಸಹನಾಳ ಭವಿಷ್ಯಕ್ಕಾಗಿ ನನ್ನ ಜೀವನವನ್ನ ಮುಂದುವರೆಸಿದೆ. ಆದರೆ ಆ ಕೊಡಗಿನ ರಾತ್ರಿಯ ಕ್ಷಣಗಳು ನನ್ನ ಹೃದಯದಲ್ಲಿ ಶಾಶ್ವತವಾಗಿವೆ. ಗೆಳೆಯರೇ, ಈ ಕತೆ ಕಾಲ್ಪನಿಕವಾಗಿದ್ದು ಯಾವುದೇ ವಾಸ್ತವಿಕತೆಯನ್ನು ಪ್ರತಿನಿಧಿಸುವುದಿಲ್ಲ. ಸಮಾಜದಲ್ಲಿ ಒಳ್ಳೆಯ ಸಂಬಂಧಗಳನ್ನು ಗೌರವಿಸಿ, ತಪ್ಪು ಮಾರ್ಗದಿಂದ ದೂರವಿರಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಕತೆಗಳಿಗಾಗಿ ಕಾಯಿರಿ. ಧನ್ಯವಾದಗಳು.